ಆಹಾ, ಬಾಯಲ್ಲಿ ನೀರ್ ಬರುತ್ತೆ ಗಾಯ್ಸ್.
ಮೈಸೂರಿಗೆ ಹೋಗ್ತಾ ಇದ್ದೀನಿ. ಸೊ
ನಂದು ಒಂದಲ್ಲ ಒಂದಿನ ಈ ತರ ಪೋಸ್ಟರ್ ಬರಬೇಕು.
ಕೈ ಕಾಲು ಇರೋರಿಗೆ ಹೆಲ್ಪ್ ಮಾಡೋದಕ್ಕಿಂತ ಇಂಥವ್ರಿಗೆ ಹೆಲ್ಪ್ ಮಾಡಿದ್ರೆ ದೇವ್ರು ಕೂಡ ನಿಮಗೆ ಬ್ಲೆಸ್ ಮಾಡ್ತಾರೆ. ಮೈಸೂರು ನಗರ ಸುಂದರ ನಗರ. ಡಿ ಬಾಸ್ ಫ್ಯಾನ್ಸ್ ಯಾರೆಲ್ಲ ಇದ್ದೀರಾ ನೋಡಿ, ಡಿ ಬಾಸ್ ಫೋಟೋ ಹಾಕೊಂಡಿದ್ದಾರೆ.
ನೆಕ್ಸ್ಟ್ ಬಂದು ಫುಲ್ ಮೇಕಪ್ ಪ್ರೊಸೆಸ್ ಆಗಿರುತ್ತೆ ವಿಡಿಯೋ. ಈ ಸರ್ತಿ ರಿಸೆಪ್ಷನ್ ಲುಕ್ ಮಾಡ್ತಾ ಇದ್ದಾರೆ.
ಸೊ ನೋಡಿ ನನ್ನ ಔಟ್ ಲುಕ್ ಹೇಗ್ ಬಂದಿದೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಲಕ ಲಕ ಅಂತ ಹೋಗಿ ಈಗ ಕಿಲ ಕಿಲ ಅಂತ ವಾಪಸ್ ಹೋಗ್ತಾ ಇದ್ದೀನಿ. ನೈಟ್ ಫುಲ್ ಕತ್ಲೆ ಕತ್ಲೆ ಇದೆ.
ಏನ್ ಸಖತ್ತಾಗಿರುತ್ತೆ ಗುರು.
ಒಬ್ರು ಮಂಗಳಮುಖಿ ನನ್ನ ಹೇರ್ ನೋಡಿ ಹೇಳಿದ್ರು, ನಿನ್ನ ಕೂದಲು ತುಂಬಾ ಚೆನ್ನಾಗಿದೆ ಅಂತ. ಸೊ ಅವರ ಆಶೀರ್ವಾದ. ಗಾಯ್ಸ್, ಈಗ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಸೊ ಮೇಕ್ ಓವರ್ ವಿಡಿಯೋ ಮಾಡೋದಕ್ಕೆ ಎಂಟು ಹದಿನೈದಕ್ಕೆ ಟ್ರೈನ್ ಬರುತ್ತೆ Gol Gumbaz. Two and half ಅವರ್ಗೆಲ್ಲ ಮೈಸೂರಿಗೆ ಹೋಗ್ತೀನಿ.
ಗೈಸ್, ನಂದು ಒಂದಲ್ಲ ಒಂದಿನ ಈ ತರ ಪೋಸ್ಟರ್ ಬರಬೇಕು.
ಎಷ್ಟು ಲಕ್ಕಿ ಎಲ್ಲ ಎಲ್ಲ ಟ್ರೈನಲ್ಲೂ ಅವ್ರು ಇರ್ತಾರೆ ಸ್ಕ್ರೀನ್. ನಾನು ಒಂದಲ್ಲ ಒಂದಿನ ಆ ಥರ ಪೋಸ್ಟರಲ್ಲಿ ಬರಬೇಕು.
ಸೊ ಕೈ ಕಾಲು ಇರೋರಿಗೆ ಹೆಲ್ಪ್ ಮಾಡೋದಕ್ಕಿಂತ ಇಂಥವ್ರಿಗೆ ಹೆಲ್ಪ್ ಮಾಡಿದ್ರೆ ದೇವ್ರು ಕೂಡ ನಿಮಗೆ ಬ್ಲೆಸ್ ಮಾಡ್ತಾರೆ. ನೀವು ಕೂಡ ಹೆಲ್ಪ್ ಮಾಡಿ ಇಂಥವ್ರಿಗೆ ಮಾತ್ರ.
ಸೊ ಗೈಸ್, ಮಸಾಲೆ ದೋಸೆ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಟ್ರೈನಲ್ಲಿ ಬರೋ ಇಡ್ಲಿ ಇಷ್ಟ, ಬಟ್ ದೋಸೆ ಸಿಕ್ಕಿದೆ, ಇಡ್ಲಿ ಸಿಕ್ಕಿಲ್ಲ.
ಗೊತ್ತಲ್ಲ ಟ್ರೈನ್ದು ಮಿರರ್ ಸಖತ್ತಾಗಿರುತ್ತೆ ಅಂತ. ಇದರಲ್ಲಿ ಏನಾದ್ರು ವಿಡಿಯೋ ತಗೊಳಕ್ ಹೋದ್ರೆ ಈ ಥರ ಸೂಪರ್ ಫುಟೇಜ್ ಸಿಗುತ್ತೆ. ಸೊ ಮದ್ದು
ಸೊ ನಾನು ನಿಂತಿದ್ದೀನಿ ಅಂತ ನೀವೆಲ್ಲ ನಿಂತ್ಕೊಳ್ಳೋಕೆ ಹೋಗ್ಬೇಡಿ. ನಾನು ತುಂಬ ಅಭ್ಯಾಸ ಇದೆ, ಅದಕ್ಕೋಸ್ಕರ ನಿಂತ್ಕೊಂಡೆ. ಸೊ ನೀವೆಲ್ಲ ಸೇಫಾಗಿ ಹೋಗಿ ಅಂತ ಹೇಳ್ತೀನಿ. ಹಾಗೆಯೇ ಹೊಲ ಗದ್ದೆಗಳಂತೂ ತುಂಬ ಇದೆ ಕೆಂಗೇರಿ ಟು ಮೈಸೂರಿಗೆ ಹೋಗೋ ರೂಟಲ್ಲಿ. ಹಾಗೆಯೇ ಗ್ರೀನರಿನ ನೋಡಿಕೊಂಡೆ. ಹಾಗೆ ನಾನು ಬಂದಿದ್ದು ಮೈಸೂರಿಗೆ. ಸೊ ಬೇಗ ರೀಚ್ ಆಗಿದ್ದೀನಿ ಹತ್ತು ನಲ್ವತ್ತೈದಕ್ಕೆ. ಗೈಸ್, ಏನಂತ ಹೇಳಿದ್ರೆ ನಾನು ಆ ಕಡೆಯಿಂದ ನಡ್ಕೊಂಡು ಹೋದರೆ ಸ್ಟೇರ್ ಕೇಸ್ನ ಹತ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂತ ಹೇಳಿದ್ರೆ ಈ ಕಡೆಯಿಂದನೇ ಹತ್ಕೊಂಡು ಹೋಗ್ತೀನಿ. Because ಇಲ್ಲಿಂದ ಹೋದರೆ ನೆಕ್ಸ್ಟು ಆ ಕಡೆಗೆ ಬೇಗ ನಡ್ಕೊಂಡು ಹೋಗ್ಬೋದು, ಅದಕ್ಕೋಸ್ಕರ. ಸೊ ಹೋಗ್ತಾ ಇದ್ದೀನಿ ನೋಡಿ. ನನಗಂತೂ ಮೈಸೂರನ್ನೇ ತುಂಬ ಇಷ್ಟ, ಯಾಕಂದರೆ ನಾನು ಹುಟ್ಟಿದ್ದು ಮೈಸೂರೇ, ಅದಕ್ಕೋಸ್ಕರ. ನೋಡಿ M Y S Mysuru. So ಈ ಥರ ಎಲ್ಲರೂ ಆಲ್ಮೋಸ್ಟ್ ಈ ಕಡೆಯಿಂದ ಬಂದ್ಬಿಡ್ತಾರೆ. ಹೀಗೆ ಟ್ರ್ಯಾಕ್ನ ಕ್ರಾಸ್ ಮಾಡಿದ್ರೆ ನೆಕ್ಸ್ಟ್ ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ.
ಒಂದು ಮೇಕಪ್ ಶೂಟ್ಗೆ ಹೋಗ್ತಾ ಇದ್ದೀನಿ. ಮೈಸೂರಿಗೆ ಬಂದಿದ್ದೀನಿ ಕೆಂಗೇರಿಯಿಂದ. ಸೊ ಬನ್ನಿ ಯಾವ ಥರ ಲುಕ್ ಕ್ರಿಯೇಟ್ ಮಾಡ್ತಾರೆ ನೋಡೋಣ. ಆಲ್ರೆಡಿ ಹೇಳಿದ್ದಾರೆ ಲೆಹೆಂಗಾ ಅಂತ. ಸೊ ಬೆಳಗ್ಗೆ ಆರೂವರೆಗೆ ಎದ್ಬಿಟ್ಟು ನೆಕ್ಸ್ಟ್ ಏನು ಹ್ಞೂ ಟ್ರೈನು ಎಂಟು ಇಪ್ಪತ್ತಕ್ಕೆ ಸಿಕ್ತು. ಸೊ ಇಲ್ಲಿ ಮೈಸೂರಿಗೆ ಬೇಗ ರೀಚ್ ಆದೆ, because ಅದು speed train express, Gol Gumbaz express. ಬನ್ನಿ ಹೋಗೋಣ. ಸೊ ಎಲ್ಲ ಅಪ್ಡೇಟ್ ಕೊಡ್ತೀನಿ ಬನ್ನಿ, ಎಷ್ಟೆಲ್ಲ ರೆಕಾರ್ಡ್ ಮಾಡ್ಕೊಳಕ್ಕಾಗತ್ತೆ ಅದು ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಮೈಸೂರು, ಇಲ್ಲಿಂದಾನೇ ಎಕ್ಸಿಟ್ ಆಗ್ಬೋದು, ಅಲ್ಲಿಂದಾನು ಎಕ್ಸಿಟ್ ಆಗ್ಬೋದು, ಇಲ್ಲೆಲ್ಲೆಲ್ಲ ಎಕ್ಸಿಟ್ ಆಗ್ಬೋದು. ಪ್ರಯಾಣಿಕರ ಗಮನಕ್ಕೆ ಟಿಕೆಟ್ಗಳನ್ನು ತೆಗೆದುಕೊಂಡು ನಂತರ ಟ್ರೈನಲ್ಲಿ ಜರ್ನಿ ಮಾಡಿ. ಸೊ ಈಗ ಇಲ್ಲಿಂದ ಕ್ಯಾಬ್ ಮಾಡ್ಕೊಂಡು ಹೋಗ್ಬೇಕು. ಐದು ಕಿಲೋಮೀಟ್ರ್ ಇದೆ ಹೆಬ್ಬಾಳ ಸರ್ಕಲ್. ನೋಡಿ ಏನು ಸಖತ್ತಾಗಿ ಗಾಳಿಯಲ್ಲಿ ಹಾರಾಡ್ತಾ ಇದೆ. ಸೊ ಮೈಸೂರು ಒಂಥರ ನಾನು ಹುಟ್ಟಿದೂರು, ಬರ್ತಾ ಇರ್ತೀವಿ ತಿಂಗಳಿಗೆ ವರ್ಷಕ್ಕೆ ಒಂದು ಆರು ಸತಿ. ಸೊ ಮೈಸೂರು ನಗರ ಸುಂದರ ನಗರ. ಇಲ್ಲಿ ಕ್ಯಾಬ್ ಮಾಡುವ ಫಸ್ಟ್ ಕೇಳುವ ಎಷ್ಟು ಹೇಳ್ತಾರೆ ಅಂತ ಕೇಳಿಬಿಟ್ಟು ಮತ್ತೆ ಅದ್ರ ಮೇಲೆ ಡಿಸೈಡ್ ಮಾಡೋಣ ಏನು ಮಾಡಬೇಕು ಅಂತ. ಸೊ ಗೈಸ್, ನಾನು ಮೈಕ್ ಹಾಕೊಂಡು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನಾಯ್ಸ್ ಹೇಗೆ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಈ ಮೊಬೈಲ್ ತುಂಬ ವೆಯ್ಟ್ ಇದೆ, Samsung S twenty four ultra, ಕೈ ನೋವು ಬರುತ್ತೆ. ಸೊ ಮೈಸೂರು ಸರ್ಕಲ್ ನೋಡಿ. ಸೊ ಗೈಸ್, ಈಗ ಕ್ಯಾಬ್ ಮಾಡ್ಕೊಂಡು ಹೋಗ್ತಾ ಇಲ್ಲಿಂದ ಐದು ಕಿಲೋಮೀಟರ್ ಇದೆ, ಅಲ್ಲಿ ಹೋಗಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮೈಸೂರು ಮೈಸೂರು ಡಿವೋರ್ಸ್ ಫ್ಯಾನ್ಸ್ ಯಾರೆಲ್ಲ ಇದ್ದೀರಾ ನೋಡಿ, ಡಿವೋರ್ಸ್ ಕೂಡ ಹಾಕೊಂಡಿದ್ದಾರೆ. ನೋಡಿ ಲೊಕೇಶನ್ಗೆ ಬಂದೆ, ಬಟ್ ಇನ್ನೂ ಓಪನ್ನೇ ಆಗಿಲ್ಲ ಗೈಸ್.
ಗಾಯ್ಸ್, ಹನ್ನೊಂದುವರೆ ಅಷ್ಟರಲ್ಲಿ ಎಲ್ಲ ಬಂದಿದ್ದರು. ಹಾಗೆಯೇ ನಾನು ಒಂದು ಅಗೇನ್ ಕ್ಯಾಮ್ರಾನ ತಗೊಂಡು ಮಿರರ್ ಶಾಟ್ನ ತಗೊಂಡೆ. ಸೊ ನನ್ನ ಹೇರ್ನ ಕ್ರಿಂಪ್ ಮಾಡ್ಕೊಳ್ತಾ ಇದ್ದಾರೆ. ಯಾವುದೇ ಒಂದು ಒಳ್ಳೆ ಹೇರ್ ಸ್ಟೈಲ್ ಮಾಡೋಕ್ಕಂದ್ರೆ ಹೇರ್ನ ಕ್ರಿಂಪ್ ಮಾಡ್ಕೊಬೇಕು. ಸೊ ನೀವು ಹೇರ್ ಆರ್ಟಿಸ್ಟ್ ಆಗಿದ್ದರೆ, ಹೇರ್ ಸ್ಟೈಲ್ ಆರ್ಟಿಸ್ಟ್ ಆಗಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ ಯಾವ ಒಂದು ಕ್ರಿಂಪರ್ನ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಸೊ ನನ್ನದು ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುವ ಹಾಗೆ ನನ್ನ ವ್ಲಾಗ್ ನೋಡಿದರೆ ನಂದು ಕರ್ಲ್ ಹೇರ್. ಸೊ ಇದು ನನ್ನ ಫಸ್ಟು ಕ್ರಿಂಪರ್ ಮಾಡಿರುವಂತಹ ಫೇಸ್ ಹೇಗಿದೆ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ಫುಲ್ ಮೇಕಪ್ ಪ್ರೋಸೆಸ್ ಆಗಿರುತ್ತೆ ವಿಡಿಯೋ. ಸೊ ನೋಡಿ, ಹೇರ್ ಸ್ಟೈಲ್ ಮಾಡಿದ್ರು. ನನಗೆ ಮಿಡಲ್ ಕ್ರಾಫ್ಟು ಅಷ್ಟು ಚೆನ್ನಾಗಿ ಕಾಣಲ್ಲ, ಬಟ್ ಓಕೆ ಓಕೆ. ಸೊ ಬೈತಲ ಬಟ್ ಬರುತ್ತೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಬಿಟ್ಟಿದ್ದೀನಿ. ಪರವಾಗಿಲ್ಲ, ಮಿಡಲ್ ಕ್ರಾಫ್ಟ್ ಚೆನ್ನಾಗಿ ಬರುತ್ತೆ ಬೈತಲ ಭಟ್ಗೆ ಅಂತ. ಸೊ ಅವರು ಪಾಪ ಕಷ್ಟಪಟ್ಟು ರಿಯಾ ಮೇಕಪ್ ಅಕಾಡೆಮಿಯ ಮೆಂಟರ್ ಆದಂತಹ ಆಶಾ ಮೇಡಮ್ ಅವರು ನನಗೆ ಹೇರ್ನ ಫುಲ್ ಸೂಪರಾಗಿ ಸ್ಟೈಲ್ ಮಾಡ್ತಾಯಿದ್ದಾರೆ. ಸೊ ಈ ಸರ್ತಿ ಡಿಫ್ರೆಂಟಾಗಿ ಮಾಡಿದ್ದಾರೆ. ಪ್ರತಿ ಸರ್ತಿ ಬಂದು ನಾನು ನೋಡಿದ ವೀಡಿಯೋಗಳಲ್ಲಿ ಕಂಪೇರ್ ಮಾಡಿದ್ರೆ ಇದು ಯುನೀಕ್ ಹೇರ್ ಸ್ಟೈಲ್ ಆಗಿದೆ. ಹಾಗೆಯೇ ಪ್ರೀವಿಯಸ್ ಟೈಮ್ ನಾನು ಬಂದಾಗ ನನಗೆ ನಾರ್ಮಲ್ ಮುಹೂರ್ತಮ್ ಲುಕ್ ಮಾಡಿದರು. ಈ ಸರ್ತಿ ರಿಸೆಪ್ಷನ್ ಲುಕ್ ಮಾಡ್ತಾಯಿದ್ದಾರೆ. ತುಂಬ ಹಾರ್ಡ್ ವರ್ಕರ್, ಹಾಗೆಯೇ ಒಳ್ಳೆಯ ಒಂದು ಮನಸ್ಸಿರುವಂತಹ ಪರ್ಸನ್ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಮೊದಲು ಇವರು ಶ್ರೀರಂಗಪಟ್ಟಣ ಸೈಡ್ ಇದ್ದರು, ಈಗ ಮೈಸೂರಲ್ಲಿ ಬಂದು ಅವರ ಒಂದು ಅಕಾಡೆಮಿನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹೈ ಮೇಕಪ್ನ ಮಾಡ್ತಾ ಇದ್ದಾರೆ ನೋಡಿ, ಯಾವ ರೀತಿ ಶಿಮ್ಮರ್ನ ಹಾಕ್ತಾ ಇದ್ದಾರೆ.
ಸೊ ಮೆಂಟರ್ ಅವರು ಡೆಮೋದಲ್ಲಿ ಎಲ್ಲರಿಗೂ ಹೇಳ್ಕೊಡ್ತಾಯಿದ್ರು. ಕೆಲವು ಸ್ಟೂಡೆಂಟ್ ತುಂಬ ಕ್ಯೂರಿಯಾಸಿಂದ ನೋಡ್ತಾಯಿದ್ರು, ಕೆಲವರು ಮಾತಾಡ್ತಾಯಿದ್ರು. ಸೊ ಏನು ಹೇಳಬೇಕು ಅಂತ ಹೇಳಿದ್ರೆ, ಮೆಂಟರ್ಗೆ ಏನು ಲಾಸ್ ಆಗಲ್ಲ, ಕಲಿಯೋಕ್ಕೆ ಬಂದಿರೋ ನಮಗೇ ಲಾಸ್ ಆಗೋದು ಅಲ್ವಾ. ಸೊ ಕ್ಲಾಸ್ನ ಕ್ಲೀನಾಗಿ ಕೇಳಿಸ್ಕೊಳ್ಬೇಕು ಅಂತ ನನ್ನ ಒಂದು ಒಪಿನಿಯನ್. ಹಾಗೆಯೇ ನೆಕ್ಸ್ಟು ಮಧ್ಯಾಹ್ನಕ್ಕೆ ನನಗೆ ಊಟ ತಂದಿದ್ರು.
ನಾವು ಊಟ ಮಾಡೋಣ. ನೋಡಿ, ಗುಂಡು ಮಣಿ ಥರ ಕಾಣ್ತಾ ಇದ್ದೀನಿ. ನೆಕ್ಸ್ಟ್ ನನಗೆ ಲಿಪ್ಸ್ಟಿಕ್ನ ಅಪ್ಲೈ ಮಾಡಿದರು ಊಟ ಮಾಡಿದ ನಂತರ. ಸೊ ಕೊನೆಗೆ ಔಟ್ಫಿಟ್ಟನ್ನ ಸೆಲೆಕ್ಟ್ ಮಾಡಿದ್ದು, ಹಾಗೆ ಜ್ಯುವೆಲರಿ ಸೆಲೆಕ್ಷನ್ ಎಲ್ಲವೂ ಕೂಡ ತುಂಬ ನನ್ನ ಫೇಸಿಗೆ ಮ್ಯಾಚ್ ಆಗೋ ರೀತಿಯೇ ಇತ್ತು. ಸೊ ನೋಡಿ, ಇದೇ ನನ್ನ ಔಟ್ಫಿಟ್ ಲೆಹೆಂಗಾ ಈ ಸರ್ತಿ ತಂದಿರೋದು. ಇದು ನನ್ನ ರಿಸೆಪ್ಷನ್ ಲುಕ್, ಹಾಗೆಯೇ ಯುನೀಕ್ ಆಗಿ ಬಂದಿದೆ, ಚೆನ್ನಾಗಿದೆ ಹೇರ್ ಸ್ಟೈಲ್ ಎಲ್ಲ. ಸೊ ನಾ ಜೀನ್ಸ್ ಮೇಲೆ ಹಾಕ್ಕೊಂಡಿದ್ದೀನಿ ಬ್ಲೌಸ್ನ. ನೆಕ್ಸ್ಟು ಅದಕ್ಕೆ ಲಂಗ ಹಾಕ್ಕೊಳ್ತೀನಿ ಲೆಹೆಂಗಾದು. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಗಾಯ್ಸ್ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ, ಚೆನ್ನಾಗಿ ಕಾಣಿಸ್ತಾ ಇಲ್ವಾ, ಮೇಕಪ್ ಸೆಟಲ್ ಆಗಿದೆಯಾ ಇಲ್ವಾ, ನಿಮ್ಮ ಎಲ್ಲ ಅನಿಸಿಕೆಗಳನ್ನ ಹೇಳೋದಕ್ಕೆ ಕಮೆಂಟ್ ಬಾಕ್ಸ್ ಯಾವಾಗಲೂ ಓಪನ್ ಆಗಿರುತ್ತೆ, ನೀವು ಹೇಳ್ಬೋದು. ಹಾಗೆ ಜ್ಯುವೆಲರಿನ ಸೆಟ್ ಮಾಡ್ತಾ ಇದ್ದಾರೆ. ಪಾಪ ಈ ಹುಡುಗಿ ಬಂದು ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾಳೆ ಮ್ಯಾಮ್ಗೆ. ಎಲ್ಲ ಒಂದು ಕೆಲಸದಲ್ಲೂ ಅವಳ ಸಪೋರ್ಟ್ ಇದೆ. ಎಲ್ಲ ಸ್ಟೂಡೆಂಟು ಸಪೋರ್ಟ್ ಮಾಡ್ತಾರೆ, but she is very active and very supportive.
ಸೊ ನೋಡಿ ನನ್ನ ಔಟ್ ಲುಕ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ತಿಳಿಸ್ಬೇಕು, ಓಕೆನಾ? ಸೊ ನೋಡಿ, ನೀವು ಕೂಡ ಏನಾದರೂ ಮೇಕಪ್ ಆರ್ಟಿಸ್ಟ್ ಆಗಬೇಕು, ಮೇಕಪ್ ಕಲಿಬೇಕು ಅಂತ ಇದ್ದರೆ ಮೈಸೂರಲ್ಲಿ ಇದೆ. ಸೊ ಹೆಬ್ಬಾಳ ಸರ್ಕಲಲ್ಲಿ. ಹಾಗೆಯೇ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಎಲ್ಲ ಡೀಟೇಲ್ಸು, ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಮೇಕಪ್ನ. ಟ್ರಾನ್ಸಿಷನ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ರೋಸಸ್ ಎಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ ನನ್ನ ಔಟ್ಫಿಟ್ಗೆ. ಆ್ಯಂಡ್ ಯಾವಾಗಲೂ ಜ್ಯುವೆಲರಿ ಸೆಲೆಕ್ಷನ್ ಒಂದೇ ಥರ ತೊಗೊಂಡ್ರೆ ಡ್ರೆಸ್ ಯಾವ ಕಲರ್ ಇದೆ ಅದು ಚೆನ್ನಾಗಿ ಕಾಣಲ್ಲ. ಕಾಂಟ್ರಾಸ್ಟ್ ಕಲರ್ ತೊಗೋಬೇಕು, ಅದಕ್ಕೆ ವಿರುದ್ಧವಾಗಿರಬೇಕು ಕಲರ್, ಆಗಲೇ ಚೆನ್ನಾಗಿರುತ್ತೆ. ನೆಕ್ಸ್ಟು ಈವ್ನಿಂಗ್ ಆಯಿತು ಅಂತ ಹೇಳ್ಬಿಟ್ಟು ನಾನು ಫೋಟೋಶೂಟ್ಗೆ ಬಂದಿದ್ದೀನಿ. ಸೊ ಇದೊಂದು ಪಾರ್ಕ್ ಅಲ್ಲೇ ನಿಯರ್ ಬೈ ಇತ್ತು, ಒಂದು ಕಿಲೋಮೀಟರ್ ಮುಂದೆ. ಅದಾದಮೇಲೆ ವೇಟ್ ಮಾಡ್ತಾ ಇದ್ದೀನಿ ನಾನು, ಎಲ್ಲ ಶೂಟ್ ಮುಗೀತು. ನೆಕ್ಸ್ಟು ಸ್ಟುಡಿಯೋಗೆ ಹೋಗಬೇಕಿತ್ತು, ಸ್ಟುಡಿಯೋದಲ್ಲಿ ಸ್ವಲ್ಪ ಫೋಟೋ ಶೂಟ್ ಮಾಡಿಸೋಣ ಅಂತ. ಸೊ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದಾಗ ತುಂಬ ಜನ ನೋಡಿಕೊಂಡು ಮಾತಾಡಿಸ್ಕೊಂಡೆಲ್ಲ ಹೋದರು. ಒಂದು ತಾತ ಬಂದು ಕೂಡ ಮಾತಾಡಿಸಿ ಅಪ್ರಿಷಿಯೇಟ್ ಮಾಡಿದರು.
ಫೈನಲ್ ಆಗಿ ಬೆಳಗ್ಗೆ ಎಂಟು ಗಂಟೆಗೆ ಮನೆ ಬಿಟ್ಟವಳು ವಾಪಸ್ ರಾತ್ರಿ ಎಂಟು ಗಂಟೆ ಆಗಿದೆ. ನನ್ನ ಫೇಸ್ನ ಕ್ಲೀನಾಗಿ ಟಿಶ್ಯೂ ಅಲ್ಲಿ, ವೆಟ್ ಟಿಶ್ಯೂ ಅಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಡ್ಯಾನ್ಸ್ ಮಾಡ್ಕೊಂಡ್ಬಿಟ್ಟೆ. ಮಿರರ್ ಇದ್ದರೆ ನಾನು ಯಾವಾಗಲೂ ಇದೇ ಥರ ಮಾಡೋದು. ಹಾಗೆ ಒಂದು ಟಿಶ್ಯೂ ಅಲ್ಲೆಲ್ಲ ಕ್ಲೀನಾಗಿ ಮೇಕಪ್ನ ತೆಗೆದೆ. ಓವರ್ ಮೇಕಪ್ ಏನು ಮಾಡಿಲ್ಲ. ಕೆಲವರು ತುಂಬ ಮೇಕಪ್ ಮಾಡ್ತಾರೆ, ಒಂದು ಟಿಶ್ಯೂ ಸಾಕಾಗೋದೇ ಇಲ್ಲ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೋಯ್ತು. ಇನ್ನು ಇನ್ನೊಂದು ಟಿಶ್ಯೂ ಅಲ್ಲಿ ಕ್ಲೀನಾಗಿ ವೈಪ್ ಮಾಡಿಕೊಂಡೆ ಫೇಸ್ನ.
ಗೈಸ್, ಬೇಜಾರಾಗ್ತಾ ಇದೆ ಮೇಕಪ್ ತೆಗಿಯೋಕ್ಕೆ.
ಸೊ ನೋಡಿ, ಒಂದು ಮಾಡೆಲ್ನ ಫುಲ್ ಡೇ ಒಂದು ಶೂಟ್ಗೆ ಹೋಗ್ಬಿಡುತ್ತೆ. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತೀವಿ. ಸೊ ಆಫ್ಟರ್ ಮಿನಿಮಲ್ ಪೇ ಮಾಡಿದರೆ ಅದಕ್ಕೊಂದು ಚೆನ್ನಾಗಿರುತ್ತೆ. ಸೊ ಲೊಕೇಶನ್ ಬಂದು Diya makeup academy, near to Hebbal circle, Surya bakery, railway ಸ್ಟೇಷನಿಂದ ಐದು ಕಿಲೋಮೀಟರ್ ಇದೆ, ಮೈಸೂರು ರೈಲ್ವೆ ಸ್ಟೇಷನಿಂದ. ಸೊ ವಾಪಸ್ ನಾನು ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿಂದ ನಾನು ಹೋಗಬೇಕಾಗಿರೋದು ರೈಲ್ವೆ ಸ್ಟೇಷನ್ಗೆ.
ಗೈಸ್, ಬೆಳಗ್ಗೆ ಲಕ ಲಕ ಅಂತ ಹೋಗಿ ಈಗ ಕಿಲ ಕಿಲ ಅಂತ ವಾಪಸ್ ಹೋಗ್ತಾ ಇದ್ದೀನಿ. ಸೊ ಟ್ರೈನ್ಗೆ ಇನ್ನು ಕೇವಲ ಒಂಬತ್ತೇ ನಿಮಿಷಗಳು ಬಾಕಿ ಇದೆ. ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ನೋಡಿ ನಮ್ಮ ಮೈಸೂರು ಜಂಕ್ಷನ್, ಇಲ್ಲೆಲ್ಲ ಮಕ್ಕಳು ನಿಂತಿದ್ದಾರೆ. ಸ್ವಲ್ಪ ಮುಂದೆ ಹೋಗಿ ಅಂದ್ರು, ಸೊ ಅದಕ್ಕೋಸ್ಕರ ಮುಂದೆ ಬಂದಿದ್ದೀನಿ. ನಾನು ಮೈಕೆಲ್ಲ ಹೋಗಿ ಚೆಕ್ ಮಾಡಬೇಕು ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಇಲ್ಲಿ ನಾವು ನಮ್ಮ ಕುಕ್ಕರಿಸಿ ಬಡಿಯೋಣ, ಕುಕ್ಕರಿಸೋಣ, ನಾವು ಕುಕ್ಕರಿಸೋಣ. ಅಮ್ಮ ಅಮ್ಮ. ಸೊ ನನ್ನ ಇದು ಹೀಲ್ಸ್ ಹೀಲ್ಸ್ ಹಿಡ್ಕೊಳಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಈ ತರ ಬಾಟಲ್ಗೆ ಹಾಕಿ ಇಟ್ಟಿದ್ದೇನೆ, ಕೈಯಲ್ಲಿ ಹಿಡ್ಕೊಳಕ್ ಆಗಲ್ಲ ಅಂತ. So two in one.
ಸೊ ದೋಪರ್ ಕಿ ಸಮಯ ಮೇ ಆ ಜಾಯೇಗಿ. ಸೊ ಅವರು ಫುಡ್ ಕೊಟ್ಟು ಕಳ್ಸಿದಾರೆ. ಇದು ಫಿಶ್, ಫಿಶ್, ಇದು ಜ್ಯೂಸು, ಜ್ಯೂಸ್, ಇದು ರೈಸ್. ಈಗ ನಾನು ಹುಡುಕ್ತಾ ಇರೋದು ನನ್ನ ಮೈಕ್ ಬಂತು. ಸೊ ಕಾವೇರಿ ಎಕ್ಸ್ಪ್ರೆಸ್ ಎಲ್ಲ ಓಡ್ತಾ ಇದ್ದಾರೆ guys, let's go. So guys, ಎಲ್ಲ ಫುಲ್ ಖಾಲಿ ಇದೆ. ನೀವು ಆರಾಮವಾಗಿ ಕಾವೇರಿ ಎಕ್ಸ್ಪ್ರೆಸ್ ಮೈಸೂರಿಂದ ಕಾ ಕೆಂಗೇರಿ ಹೋಗ್ಬೇಕು ಅಂತ ಇದ್ರೆ ಆರಾಮಾಗಿ ಯಾವ್ದ್ರಲ್ಲಾದ್ರು ಒಂದ್ರಲ್ಲಿ ಕೂತ್ಕೊಂಡು ಹೋಗ್ಬೋದು, ನೋ ವರೀಸ್. ನೋಡಿ ಹತ್ಕೊಂಡ್ಬಿಟ್ರು ಹುಡುಗರು. ಸೊ ಈ ಥರ ಫುಲ್ ಖಾಲಿ ಇರುತ್ತೆ, ಯಾವ್ದಾದ್ರು ಒಂದು ಹತ್ಕೊಳ್ಳಿ. ಬಟ್ ಗರ್ಲ್ಸ್ ಎಲ್ಲಿರ್ತಾರೆ ನೋಡಿ, ಗರ್ಲ್ಸ್ ಸೆಕ್ಯೂರ್ ಆಗಿ ಹತ್ಕೊಳ್ಳಿ. ಆ್ಯಂಡ್ ಫ್ಯಾಮಿಲಿ ಇರೋ ಕಡೆ ಹತ್ಕೊಳ್ಳಿ. ಇಲ್ಲಿಂದ ಹೋಗಿ ಸರ್, ಇಲ್ಲಿ ಜಾಗ ಇದೆಯಲ್ಲ. From inside you can go right. So ಯಾವುದಕ್ಕೋ ಒಂದು ಹತ್ರಪ್ಪ. So girls, be safe whenever you go out, okay? So ಯಾವುದೋ ಒಂದು ಜಾಗನ ಹುಡುಕೊಂಡು ಕುತ್ಕೊಳ್ಳೋಣ. ಸೊ ನೋಡಿ, ನೈಟ್ ಫುಲ್ ಕತ್ಲೆ ಕತ್ಲೆ ಇದೆ, ಎಲ್ಲ ಒಂದ್ ಕಡೆ ಕೂತ್ಕೊಳ್ಳಿ. ಸೊ ವಾಶ್ರೂಮ್ ಇದೆ ಆ ಕಡೆ. ಆ್ಯಂಡ್ ಇಲ್ಲಿ ನೋಡೋಣ, ಯಾರಾದರೂ ಫ್ಯಾಮಿಲಿ ಬಂದರೆ ಕೂತ್ಕೊಳ್ಳೋಣ. ಆಲ್ಮೋಸ್ಟ್ ಲೈಟ್ ಇರೋ ಕಡೆ ಕೂತ್ಕೊಳ್ಳೋಣ. ವಾಶ್ರೂಮ್ ಇದ್ರೂ ಪರವಾಗಿಲ್ಲ, ಬಟ್ ವಿಸಿಬಲ್ ಇರಬೇಕು. ಸೊ ಇಲ್ಲೇ ಓಕೆ, ಪರವಾಗಿಲ್ಲ, ನಡೆಯುತ್ತೆ ನಮಗೆ. ಓಕೆ, ಬಾಯ್ ಮೈಸೂರು. ಅಯ್ಯೋ, ಲಾಕ್ ಲಾಕ್ ಆಗಿದೆ ಗಾಯ್ಸ್, ಲಾಕ್ ಆಗಿಬಿಡಿದೆ. ಏನೋ ಮೈರ್ ಮಾಡ್ತೇನೆ. Here also locked. Okay, from here bye bye Mysuru.
ನೋಡಿ, ನನ್ನ ಫೇವ್ರೇಟ್ ಒಂದು ಫಿಶ್ ಕಾರ್ನರ್ ಇದೆ, ಅಲ್ಲಿ ಹೋಗ್ಬಿಟ್ಟು ನಾನು ಫಿಶ್ ತಗೊಂಬಂದೆ. ಫಿಶ್ ಜೊತೆಗೆ ದೋಸೆ ಕೊಟ್ಟಿದ್ದಾರೆ, ಎರಡು dosa. So one ten rupees ಆಯ್ತು. ಇದ್ರಲ್ಲಿ ತಿನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ ಯಾವ್ದ್ರಲ್ಲಿಲ್ಲ. ಹಾಗೇನೆ ಇಲ್ಲಿ ನನರಿ ಜ್ಯೂಸ್ ಮತ್ತೆ ಇನ್ನೊಂದು ಸ್ಪೆಷಲ್ ಬಾದಾಮ್ ಜ್ಯೂಸ್ ತಂದಿದ್ದೀನಿ, ಈಗ ತಿಂತಾ ಇದ್ದೀನಿ. ಬ್ಯಾಟಿಂಗ್ ನಡೀತಾ ಇದೆ, ಏನ್ ಸಖತ್ತಾಗಿರುತ್ತೆ ಗುರು.
ಮೈಸೂರಿಗೆ ಬಂದೆ ಮಸ್ಟ್ ವಿಸಿಟ್ ಪ್ಲೇಸ್ ಆಯ್ತಾ. ನಾನು ಅಡ್ರೆಸ್ ಹಾಕಿರ್ತೀನಿ, ಮಸ್ಟ್ ವಿಸಿಟ್ ಒನ್ಸ್. ನೀವು ಫಿಶ್ ತಿನ್ನೋರಾಗಿರಿ ಅಥವಾ ಫಿಶ್ ಟ್ರೈ ಮಾಡ್ಬೇಕು ಅಂತ ಏನಾರು ಆಸೆ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಹೋದ್ರೆ ನೀವು ಫಿದಾ ಹೋಗ್ತೀರಾ, ಅಷ್ಟು ಸಖತ್ತಾಗಿದೆ ಟೇಸ್ಟು. ಅವ್ರೇನ್ ವಿಡಿಯೋ ಮಾಡಿ ಪ್ರಮೋಷನ್ ಮಾಡಿ ಅಂತ ಹೇಳಿ ಒಂದ್ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ಗೆ ನನ್ನ ವಿಡಿಯೋ ನೋಡೋರ್ಗೆ ನಿಮ್ಗೂ ತಲುಪ್ಲಿ ಅಂತ ಹೇಳ್ತಾ ಇದೀನಿ ಅಷ್ಟೇ. ಸಕ್ಕತ್ತಾಗಿದೆ ಗುರು, ಸಕ್ಕತ್ತಾಗೈತೆ. ಸೊ ಇದು ಗ್ರೀನ್ ಮಸಾಲೆ, ಇದು ರೆಡ್ ಮಸಾಲೆ. ನಂಗೆ ಎರಡೂ ಇಷ್ಟ, ಇದು ಎರಡು ಸಕ್ಕತ್ತಾಗಿರುತ್ತೆ. ಗೈಸ್, ನೀವೇನಾದ್ರೂ ಇಲ್ಲಿ ಕೊಟ್ಟಿದಾರಲ್ಲ ರೆಡ್ ಚಟ್ನಿ, ಈ ರೆಡ್ ಚಟ್ನಿ ಜೊತೆ ಮೀನ್ನ ತಿನ್ಬಿಟ್ರೆ ಅಥವಾ ದೋಸೆನೆ ಅನ್ಕೊಳ್ಳಿ, ಆಹಾ ಬಾಯಲ್ಲಿ ನೀರ್ ಬರುತ್ತೆ ಗಾಯ್ಸ್, ಅಷ್ಟು ಸಕ್ಕತ್ತಾಗಿರುತ್ತೆ. ಹ್ಮ್ ನೆನ್ಸ್ಕೊಂಡ್ರೆ ಬೆಂಗಳೂರಲ್ಲಿ ಏನಾದ್ರು ಇದ್ದಾಗ ನೆನ್ಸ್ಕೊಬಿಟ್ರೆ, ಇದ್ ನೆನ್ಸ್ಕೊಂಡಿದ್ದಕ್ಕೆ ಎರಡ್ ಸತಿ ಬಂದಿದೀನಿ ನಾನು ಮೀನ್ ತಿನ್ನಕಂತ. ಹ್ಮ್ ಬಾ, ಫುಡ್ಡೀಸ್ಗಳಿಗಂತೂ ಸೂಪರ್ ಸ್ಪಾಟ್ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ. ಗೈಸ್, ನನಾರಿ ಜ್ಯೂಸ್ ಕುಡಿತಾ ಇದೀನಿ. ಇದಕ್ಕೆ ನನಾರಿ ಅಂತ ಕರೀತಾರೆ. ಸೊ ಪ್ಲೇಸ್ ಬಂದು ಮೈಸೂರು, ಅಲಿ ಕಾರ್ನರ್ ಅಂತ ಹಾಕಿ ಗೂಗಲ್ ಅಲ್ಲಿ ಸಿಗುತ್ತೆ.
ಗೈಸ್, ಈಗ ಇಳ್ದೆ ನೋಡಿ, ಟ್ರೈನಿಂದ ಹೋಗ್ತಾ ಇದ್ದೀನಿ. ಎಲ್ಲೋ ಒಂದೆರಡು ಜನ ಇದ್ದಾರಷ್ಟೇ, ಟ್ರೈನ್ ಎಲ್ಲ ಖಾಲಿ ಖಾಲಿ. ಡಾಗ್ ಮಲ್ಕೊಂಡಿದೆ, ನಾನು ಹೋಗ್ತಾ ಇದ್ದೀನಿ. ಸೊ ಈಗ ಗಾಡಿ ಎತ್ಕೊಂಡು ಹೋಗಬೇಕು ಮನೆಗೆ. ಈ ಜೀನ್ಸ್ ಚೆನ್ನಾಗಿದೆ ಗೈಸ್, ಬಟ್ ಏನೋ ಒಂಥರ ಕಾಲು ಕಾಲಿಗೆ ಸಿಕ್ಕು ಸಿಕ್ಕಾಕೊಳ್ಳೋಂಗಾಗುತ್ತೆ. ಈಗಿನ್ನೂ ನಾನು ಅಷ್ಟು ದೂರ ಹೋಗ್ಬೇಕು ಗೈಸ್. ಅಲ್ಲಿ ನೋಡಿ, ಶೇ ಟ್ರೈನಲ್ಲೇ ಸ್ವಲ್ಪ ಹಿಂದೆ ಕೂತ್ಕೊಂಡಿದ್ರೆ ಹೆಂಗೋ ಅಲ್ಲೇ ಇಳ್ಕೊ ಹೋಯ್ತು. ನಾನು ದೊಡ್ಡ ಜನ ಥರ ಮುಂದೆ ಹೋಗಿ ಕೂತ್ಕೊಂಡೆ, ಮುಂದೆ ಇಳಿದೆ. ಹಿಂದೆನೇ ಹತ್ತಿದ್ರೆ ಆರಾಮ್ಸೆ ಅಲ್ಲಿ ಸ್ಟೇರ್ ಕೇಸ್ ಇದು ಸ್ಟೆಪ್ಸ್ ಹತ್ಬಿಟ್ಟು ಇಳ್ಬೋದಿತ್ತು. ಸೊ ಇವತ್ತು ಒಂದು ಒಬ್ಬರು ಮಂಗಳಮುಖಿ ನನ್ನ ಹೇರ್ ನೋಡಿ, ಆ ವಾಲ್ಯೂಮ್ ನೋಡಿ ಹೇಳಿದರು ನಿಂತ್ಕೊಂಡು, ನಿನ್ನ ಕೂದಲು ತುಂಬ ಚೆನ್ನಾಗಿದೆ ಅಂತ. ಸೊ ಅವರ ಆಶೀರ್ವಾದ ಹೀಗೆ ಸದಾ ಇರಲಿ. ಸೊ
ಇಷ್ಟೇ ಇವತ್ತಿನ ವ್ಲಾಗ್ ಯೂಟ್ಯೂಬ್ದು. ಸೊ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆಯೇ ಮೋರ್ ಮೋರ್ ಅಪ್ಡೇಟ್ಸ್ಗೋಸ್ಕರ ನನ್ನ ಚಾನಲ್ನ ಬೆಲ್ ಬಟನ್ನ ಒತ್ತಿ. ಸೊ ಹಾಗಾಗಿ ನಿಮಗೆ ಯಾವುದೇ ವಿಡಿಯೋ ಮಾಡಿದರೂ ಫಸ್ಟ್ ತಲುಪುತ್ತೆ. ಸೊ ಸ್ಮಾಲ್ ಯೂಟ್ಯೂಬ್ ಕ್ರಿಯೇಟರ್ಸ್ಗೆ ಹೆಲ್ಪ್ ಮಾಡಿ. ಆಲ್ರೆಡಿ ಬೆಳೆದಿರೋರಿಗೆ ಬೆಳೆಸೋದಲ್ಲ, ಈಗ ಬೆಳೀತಾ ಇರೋರನ್ನ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ. ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.